ನಮಸ್ಕಾರ ಜಲದ ಒಳಗಡೆ ಇರುವಂತ ಒಬ್ಬ ರಾಕ್ಷಸನ ಹೆಸರು ಹಾಗಾಗಿ ಓಟಿ ಟಿ ನಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಲ್ಲಿ ನೆಟ್ವರ್ಕ್ ಇಲ್ಲ ನಮ್ಮ ಸಿನಿಮಾ ನಡಿಬೇಕಾದ್ರೆ ಒಬ್ರು ಅಜ್ಜಿ ಯಾರೋ ತೀರೋದ್ರು ತಾಯಿ ತೀರೋದ್ರು ರೈಟರ್ ಮೇಲೆ ಡೈರೆಕ್ಟರ್ ಶೂಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಹೆಂಗಪ್ಪ ಕೋಟಿಗಟ್ಟಲೆ ದುಡ್ಡು ಹಾಕೋದು ಯಾವ ನಂಬಿಕೆ ಮೇಲೆ ಹಾಕೋದು ಅಂತ ಇರ್ತಾರೆ ನೀವು ನೋಡ್ತಾ ಇದ್ದೀರಾ ಕೆ ನಾನು ಮಾತಾಡ್ತಾ ಓಕೆ ಇವತ್ತು ದುಬೈ ನಲ್ಲಿ ಜಲಂಧರ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ ಕ್ರಿಕೆಟ್ ಗೋಸ್ಕರ ಬಂದ್ರು ಕೂಡ ಮಾತಾಡಿಸ್ತಾ ಹೋಗೋಣ ಜಲಂಧರ ಕೂವಿ ಬಗ್ಗೆ ಈಗಿನ ಟ್ರೈಲರ್ ನೋಡ್ಕೊಂಡ್ ಜೊತೆ ಪ್ರಮೋದ್ ಶೆಟ್ಟಿ ಸರ್ ಸರ್ ನಮಸ್ತೆ ನಮಸ್ಕಾರ ಸರ್ ಸೂಪರ್ ಆಗಿದೆ ನೀವು ಹೇಗಿದ್ದೀರಾ ಸರ್ ಸೂಪರ್ ಹೇಗೆ ನಡೀತಿದೆ ಕ್ರಿಕೆಟ್ ಎಲ್ಲ ಅದ್ಭುತವಾಗಿ ನಡೀತಾ ಇದೆ ಹಗ್ಲು ರಾತ್ರಿ ಪಂದ್ಯ ಸೊ ಹಂಗಾಗಿ ಕೂಗಿ ಕೂಗಿ ಗಂಟ್ಲೆಲ್ಲ ಹೋಗ್ಬಿಟ್ಟಿದೆ ಅದಕ್ಕೊಂದು ಸಮಯ ಇರಲಿ ಸರ್ ಆಮೇಲೆ ಜಲಂಧರ ಕೂಡ ಈ ವಾರ ರಿಲೀಸ್ ಇದೆ ಎಕ್ಸ್ಪೆಕ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಇದೆ ಜಲಂಧರ ಸಿನಿಮಾ ಒಂದು ಥ್ರಿಲ್ಲರ್ ಸಬ್ಜೆಕ್ಟ್ ಕ್ಯೂರಿಯಾಸಿಟಿಯಿಂದ ನೋಡುವಂತ ಒಂದು ಸುಮಾರಷ್ಟು ಜಲಂಧರ ಅಂದ್ರೆ ಅರ್ಥ ಮೊದಲನೇದಾಗಿ ಒಬ್ಬ ರಾಕ್ಷಸನ ಹೆಸರು ಅದು ಜಲದ ಒಳಗಡೆ ಇರುವಂಥ ಒಬ್ಬ ರಾಕ್ಷಸನ ಹೆಸರು ಸೊ ಆ ತರದ ಜಲದ ಒಳಗಡೆ ಇರುವಂತಹ ರಾಕ್ಷಸನ್ನ ಎಳೆಯುವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು ಅಹ್ ಎಷ್ಟೋ ಜನ ಮೋಜು ಮಸ್ತಿಗೆ ಅಂತ ನದಿಗಳಿಗೆ ಹೋಗ್ತಾರೆ ಕೆರೆಗಳಿಗೆ ಹೋಗ್ತಾರೆ ಅಥವಾ ಬೀಚ್ ಕಡೆಗಳಿಗೆ ಹೋಗ್ತಾರೆ ಅಲ್ಲೆಲ್ಲ ಹೋದಾಗ ಜೀವ ಕಳ್ಕೋತಾರೆ ಅವರ ಒಂದು ಕ್ಷಣದ ಆ ಮೋಜು ಮಸ್ತಿ ಆ ಸುಖಕ್ಕೋಸ್ಕರ ಖುಷಿಗೋಸ್ಕರ ಜೀವನೇ ಕಳ್ಕೋತಾರೆ ಸೊ ಅದ್ರ ಬಗ್ಗೆ ಒತ್ತು ಕೊಟ್ಟು ಅದ್ರ ಬಗ್ಗೆ ವಿಚಾರಗಳನ್ನ ಹೇಳುವಂತ ಸಿನಿಮಾ ಸೊ ಅದ್ರ ಹಿಂದೆ ಒಂದು ಕ್ರೈಮ್ ಇದ್ರೆ ಹೇಗಿರ್ಬೋದು ಅನ್ನುವಂತ ಒಂದು ಕಾಲ್ಪನಿಕ ಕಥೆನ ಇಟ್ಕೊಂಡು ಮಾಡಿರುವಂತಹ ಲೋಕಿ ಬರೆದಿರುವಂತಹ ಕತೆ ವಿಷ್ಣು ಅವರು ಡೈರೆಕ್ಟ್ ಮಾಡಿರುವಂತಹ ಸಿನಿಮಾ ಸೊ ಮೊದಲನೇದಾಗಿ ನನಗೆ ಆ ಕತೆ ಇಷ್ಟ ಆಗಿದ್ದಕ್ಕೆ ನಾನು ಈ ಸಿನಿಮಾ ಮಾಡಿದ್ದು ಸೊ ಹಂಗಾಗಿ ಧೈರ್ಯವಾಗಿ ಎಲ್ಲರೂ ಆ ಪಿಕ್ಚರ್ಗೆ ಬಂದು ನೋಡಬಹುದು ಅನ್ನೋದು ಒಂದು ನಂಬಿಕೆ ಒಂದು ಏನ್ ಹೇಳ್ಬೋದು ಒಂದು ಕಾನ್ಫಿಡೆನ್ಸ್ ಇಂದ ನಾನು ಎಲ್ಲರನ್ನು ವೆಲ್ಕಮ್ ಮಾಡ್ಬೋದು ಥಿಯೇಟರ್ ಗೆ ಅಂತ ಅನ್ಕೋತೀನಿ ಸರ್ ಒಂದು ಟ್ರೇಲ್ ಮಾಡ್ ಸಸ್ಪೆನ್ಸ್ ಇದೆ ನೀವು ಕ್ರೈಮ್ ಇದೆ ಮಿಕ್ಸ್ಡ್ ಜಾನರ್ ಇದೆ ಯಾವ ಜಾನರ್ ಸಿನಿಮಾ ಅಂತ ಥ್ರಿಲ್ಲರ್ ಸಿನಿಮಾ ಅಂದರೆ ಒಂದು ಕ್ರೈಮ್ ಇನ್ವೆಸ್ಟಿಗೇಷನ್ ಸಿನ್ಮಾನೇ ಸೊ ಅಲ್ಲಿ ಆಗಿರುವಂಥ ಒಂದು ಘಟನೆ ಹಲವಾರು ಘಟನೆಗಳು ಅದರಲ್ಲಿ ಒಂದು ಘಟನೆನ ಹುಡುಕ್ತಾ ಹೋದಾಗ ಸಿಗುವಂಥ ಸುಮಾರಷ್ಟು ಮಜಲುಗಳು ಅದನ್ನೆಲ್ಲ ಬಿಡಿಸ್ತಾ ಹೋದಾಗ ಸಿಗುವಂಥ ಕ್ರೈಮ್ ಕ್ರೈಮ್ನ ಮಾಡಿದಂಥವ್ರು ಸೊ ಅದನ್ನು ಬಿಡಿಸ್ಕೊಂಡು ಹೋಗುವಂಥ ಒಂದು ಪಾತ್ರ ನಂದು ನಾಯಕನಾಗಿ ನಾನು ಮಾಡಿರುವಂತಹ ಸಿನಿಮಾದ ಎರಡನೇ ಸಿನಿಮಾ ನಾಯಕ ನಟನಾಗಿ ನಾನು ಮಾಡಿರುವಂಥ ಎರಡನೇ ಸಿನಿಮಾ ಅಂತ ಹೇಳ್ಬೋದು ಮೊದಲನೇದಾಗಿ ಲಾಫಿಂಗ್ ಬುದ್ಧ ಐವತ್ತು ದಿನಗಳ ಕಾಲ ಅದ್ಭುತವಾಗಿ ಓಡ್ತು ಓ ಟಿ ಟಿಗೆ ಬಂದ ಮೇಲೆ ಇನ್ನೂ ಚೆನ್ನಾಗಿ ಹೆಸರು ಮಾಡಿತು ಇನ್ನೂ ಚೆನ್ನಾಗಿ ಹೋಯಿತು ದೇಶಾದ್ಯಂತ ಬೇರೆ ಬೇರೆ ದೇಶಗಳಲ್ಲೂ ಹೋದ್ಮೇಲೆ ನನ್ನ ಫ್ರೆಂಡ್ ಸುಮಾರು ಜನ ಫೋನ್ ಮಾಡಿ ಎಲ್ಲ ಹೇಳಿದ್ರು ಸೊ ಈ ಥರದ ಸಿನಿಮಾನ ಫಾರಿನ್ ಯಾಕೆ ರಿಲೀಸ್ ಮಾಡಿಲ್ಲ ಅಂತ ಚಿಕ್ಕ ಸಿನಿಮಾ ಅಂತ ಮಾಡಿದಾಗ ಎಲ್ಲ ಸಿನಿಮಾನು ತೊಗೊಂಡು ಅಲ್ಲಿಗೆ ಹೋಗೋಕ್ಕಾಗಲ್ಲ ಹಾಗಾಗಿ ಓ ಟಿ ಓ ಟಿ ಟಿ ನಮಗೆ ತುಂಬ ಹೆಲ್ಪ್ ಮಾಡುತ್ತೆ ಸೊ ಈ ಸಿನಿಮಾನು ಅಷ್ಟೇ ನನಗೆ ಒಳಗಿಂದ ಒಂದು ಅದ್ಭುತವಾದ ಕಾನ್ಫಿಡೆನ್ಸ್ ಇದೆ ಎಲ್ಲೂ ಸಿನಿಮಾ ಲ್ಯಾಗ್ ಇಲ್ಲ ಇವತ್ತಿನ ಆಡಿಯನ್ಸ್ ಏನು ಆ ಫಾಸ್ಟ್ ಎಡಿಟ್ ಪ್ಯಾಟರ್ನ್ಗೆ ಅಡ್ಜಸ್ಟ್ ಆಗಿದ್ದಾರೆ ಆ ತರದ ಒಂದು ಫಾಸ್ಟ್ ಎಡಿಟ್ ಪ್ಯಾಟರ್ನ್ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ ಟ್ರೈಲರ್ ಕೂಡ ಸ್ಟಾರ್ಟಿಂಗ್ ಏನೇ ಡಿಫ್ರೆಂಟ್ ಎಡಿಟಿಂಗ್ ಪ್ಯಾಟರ್ನ್ ಬಿಡುತ್ತೆ ಎಕ್ಸಾಕ್ಟ್ಲಿ ಸೊ ಆ ತರದ್ದು ಅಂದ್ರೆ ರೆಗ್ಯುಲರ್ ಜಾನರ್ ಅಂತ ಅನ್ಸಬಾರದು ಅನ್ನೋದಕ್ಕೆ ಕಿತಾಪತಿಗಳನ್ನ ಮ್ಯೂಸಿಕ್ ಕೂಡ ಮಾತಾಡ್ತಾ ಇದ್ದಾರೆ ಅದ್ಭುತವಾಗಿದೆ ಮ್ಯೂಸಿಕ್ ಡೈರೆಕ್ಟರ್ ಅಂಡ್ ಹೊಸಬರು ಅಂತ ಹೇಳಕ್ ಹುಡುಗ ತುಂಬಾ ಅದ್ಭುತವಾಗಿ ಮಾಡಿದಾನೆ ಇದು ಮಾತ್ರ ಅಲ್ಲ ರಿಲೀಸ್ ಆಗಿರುವಂತ ಎರಡು ಹಾಡು ಇನ್ನೊಂದು ಹಾಡ್ ರಿಲೀಸ್ ಇದೆ ಸೊ ಎಲ್ಲಾ ಹಾಡುಗಳನ್ನೂ ಅದ್ಭುತವಾಗಿ ಮಾಡಿದ್ದಾರೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ನೀವೇ ಟ್ರೈಲರ್ ಕೇಳಿದ್ರಿ ಸೊ ಇಡೀ ಸಿನಿಮಾ ಅದೇ ತರ ಇದೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಧೈರ್ಯವಾಗಿ ಹೇಳಬಹುದು ಆ ಹುಡುಗ ವಿಲ್ ಬಿಕಮ್ ಆಸೆಟ್ ಫಾರ್ ಕನ್ನಡ ಇಂಡಸ್ಟ್ರಿ ಸರ್ ಒಂದು ಇದು ಟ್ರೈಲರ್ ನೋಡಿದ್ರೆ ಶೂಟಿಂಗ್ ತುಂಬಾ ಕಷ್ಟ ಇರುತ್ತೆ ಯಾಕೆಂದ್ರೆ ತುಂಬಾ ಡಿಫ್ರೆಂಟ್ ಲೊಕೇಶನ್ ಅಲ್ಲಿ ನದಿ ತೀರದಲ್ಲೆಲ್ಲ ಮಾಡಿದ್ರು ಹಳ್ಳಿಗಳೆಲ್ಲ ಶೂಟ್ ಮಾಡಿದರೆ ಎಲ್ಲೆಲ್ಲ ಶೂಟ್ ಮಾಡಿದ್ರೆ ಹಿಂಗಿತ್ತು ಅಂತ ಆ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ನಾವು ಮುಕ್ಕಾಲಷ್ಟು ಸಿನಿಮಾ ಅಂದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಫ್ ದ ಫಿಲಮ್ ನಾವು ಮುತ್ತತ್ತಲ್ಲೇ ಮಾಡಿದ್ದು ಸೊ ಮುತ್ತತ್ತಿಲಿ ನಮ್ ಬಿಗ್ಗೆಸ್ಟ್ ಅಡ್ವಾಂಟೇಜ್ ಅಟ್ ಸೇಮ್ ಟೈಮ್ ಡಿಸ್ಅಡ್ವಾಂಟೇಜ್ ಆಗಿದ್ದೇನು ಅಂದ್ರೆ ಅಲ್ಲಿ ನೆಟ್ವರ್ಕ್ ಇಲ್ಲ ನಾವು ಶೂಟಿಂಗ್ ಮಾಡುವಂಥ ಅಷ್ಟೂ ದಿನಗಳ ಕಾಲ ನಮಗೆ ನೆಟ್ವರ್ಕ್ ಇಲ್ಲ ನಾನು ಅಪ್ ಆ್ಯಂಡ್ ಡೌನ್ ಬೆಂಗಳೂರಿಗೆ ಬಂದು ಮುತ್ತಿಗೆ ಹೋಗ್ತಿದ್ದೆ ಡೇ ಬಟ್ ಟೀಮ್ ಟೀಮೆಲ್ಲ ಅಲ್ಲೇ ಇದ್ರು ಸೊ ನನಗಿಂತ ಹೆಚ್ಚಿನ ಕಷ್ಟ ಅವ್ರು ಪಟ್ಟಿದ್ದಾರೆ ನೆಟ್ವರ್ಕ್ ಇಲ್ಲದೆ ಇರೋದು ಅಡ್ವಾಂಟೇಜ್ ಹೇಗಾಯಿತು ಅಂದರೆ ಬ ಯಾವುದೇ ಆರ್ಟಿಸ್ಟಾಗಲಿ ಅವ್ರ ಮೈಂಡ್ ಕಂಪ್ಲೀಟ್ಲಿ ಕ್ಯಾರೆಕ್ಟರ್ ಮೇಲೆ ಇರ್ತಾಯಿತ್ತು ಯಾರು ಫೋನ್ ನೋಡೋದಾಗಲಿ ಡೈವರ್ಟ್ ಆಗೋದಾಗಲಿ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಈ ಥರದ್ದು ಯಾವುದೇ ವಿಚಾರಗಳು ಇರಲಿಲ್ಲ ಎಲ್ಲರೂ ಕಾನ್ಸಂಟ್ರೇಟ್ ಆನ್ ಕ್ಯಾರೆಕ್ಟರ್ ಆ ಕ್ಯಾರೆಕ್ಟರ್ನೇ ಫೋಕಸ್ ಮಾಡಬೇಕಾಗಿತ್ತು ಅದ್ರ ಮೇಲೆ ಇರ್ಬೋದಾಗಿತ್ತು ಸೊ ಅದೊಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಅಂತ ಹೇಳ್ಬೋದು ಈಗ ಡಿಸ್ಅಡ್ವಾಂಟೇಜ್ ಅಂದರೆ ಆಬ್ವಿಯಸ್ಲಿ ನಮ್ಮ ಸಿನಿಮಾ ನಡೀಬೇಕಾದ್ರೆ ಒಬ್ಬರು ಅಜ್ಜಿ ಯಾರೋ ತೀರೋದ್ರು ತಾಯಿ ತೀರೋದ್ರು ಅವ್ರಿಗೆ ಪಾಪ ಆ ಮೆಸೇಜ್ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು ಅವ್ರು ಯಾವುದೋ ಲ್ಯಾಂಡ್ ಫೋನ್ ಮಾಡಿ ಅಲ್ಲಿ ಅಂಗಡಿಗಳಿಗೆಲ್ಲ ಫೋನ್ ಮಾಡಿ ಅಲ್ಲಿಂದ ಮೆಸೇಜ್ ರೀಚ್ ಇರುವಂಥ ಆಯ್ತು ಆ್ಯಂಡ್ ಬಹಳ ಕಷ್ಟಪಟ್ಟಿದ್ದಾರೆ ಹುಡುಗರು ಇಡೀ ಸಿನಿಮಾದಲ್ಲಿ ಎಲ್ಲೂ ಲಕ್ಷ ಲಕ್ಸುರಿ ಅನ್ನೋದನ್ನ ಅನ್ಭವಿಸಿಲ್ಲ ಯಾರು ಇಡೀ ಸಿನಿಮಾ ನಿಮಗೆಲ್ಲೂ ಕ್ಯಾರಮನ್ ಇಲ್ಲ ಇಡೀ ಸಿನಿಮಾ ನಿಮಗೆಲ್ಲೂ ಇನ್ಫ್ಯಾಕ್ಟ್ ನಾನಾದರೂ ರಂಗಭೂಮಿಯಿಂದ ಬಂದವನು ನಾನು ಅಲ್ಲೇ ಗಿಡದ ಸಂದಿ ಮರದ ಸಂದಿಲಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಹೊರಟೋಗ್ತಾ ಇದೆ ಇನ್ಫ್ಯಾಕ್ಟ್ ಆ ಹೆಣ್ಮಕ್ಳಿಗೂ ಕೂಡ ಅಲ್ಲೇ ಯಾವುದೋ ಒಂದು ಅಂಗಡಿ ಅವ್ರ ಅವ್ರ ಹತ್ರ ಕೇಳ್ಕೊಂಡು ಆ ಮನೆಗಳ ಹತ್ರ ಕೇಳ್ಕೊಂಡು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ಯಾಕಂದ್ರೆ ನಮ್ಗೆ ಅಲ್ಲಿಗೆ ಯಾವುದು ಫೆಸಿಲಿಟೀಸ್ ಇಲ್ಲ ಯಾವುದು ಗಾಡಿಗಳು ಹೋಗೋಕ್ಕಾಗಲ್ಲ ನಾವು ಮಾಡಿದಂಥ ಜಾಗಗಳಲ್ಲಿ ಸೊ ಆ ಥರ ಎಲ್ಲ ಕಷ್ಟ ಪಡ್ಕೊಂಡು ಇಡೀ ತಂಡ ಮಾಡಿದ ಆ್ಯಂಡ್ ಪ್ಯಾಷನೇಟ್ ಫಿಲ್ಮ್ ಮೇಕರ್ಸ್ ಎಲ್ಲರೂ ಭಾಳ ಕಷ್ಟದಲ್ಲಿ ಈ ಸಿನಿಮಾನ ಮಾಡಲೇಬೇಕು ಅನ್ನೋ ಒಂದು ಹಠ ತೊಟ್ಟು ಸಿನಿಮಾನ ಮಾಡಿದ್ದಾರೆ ಸೊ ಟು ಬಿ ಅ ಪಾರ್ಟ್ ಆಫ್ ದ ಟೀಮ್ ಭಾಳ ಖುಷಿ ಆಗದೆ ನನಗೆ ಸರ್ ಅಂದ್ರೆ ವಿತ್ ಇನ್ ದ ಬಜೆಟ್ ಅಲ್ಲಿ ನೀವು ಹೇಳಿದ್ರೆ ಅಷ್ಟೊಂದು ಕಷ್ಟ ಇದ್ರು ಮೇಕಿಂಗು ಸ್ವಲ್ಪ ಸೌಂಡ್ ಮಾಡ್ತಿದೆ ನಿರ್ದೇಶಕರು ಹೊಸ ನಿರ್ದೇಶಕರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದಾರೆ ಬಟ್ ಈ ಸಿನಿಮಾ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಿರೋದು ಅಂಡ್ ಆ ಫಸ್ಟ್ ಟೈಮ್ ಡೈರೆಕ್ಟರ್ ಅಂತ ಎಲ್ಲೂ ಅನ್ಸಲ್ಲ ಇನ್ಫ್ಯಾಕ್ಟ್ ನಾನೇ ಸುಮಾರು ಕಡೆ ಅವ್ರಿಗೆ ಶಬಾಷ್ ಅಂತ ಹೇಳಿದ್ದೀನಿ ಅಂದ್ರೆ ಅವರು ಅವ್ರ ಅವ್ರ ಥಾಟ್ ಪ್ರೋಸೆಸ್ ಆಗಿರ್ಬೋದು ಅವರು ಶಾರ್ಟ್ ಇಡೋ ಅಂತದ್ದಾಗಿರ್ಬೋದು ಅಂಡ್ ಅವನು ಅವರು ವಿಷ್ಣು ಮತ್ತೆ ಲೋಕಿ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇದ್ರು ಡೈರೆಕ್ಟರ್ ಅಂಡ್ ರೈಟರ್ ತುಂಬಾ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇದ್ರು ಜೊ ಜೊತೆಲೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರು ಅವ್ರ ಜರ್ನಿನ ಸೊ ಹಂಗಾಗಿ ಇದು ಬಿಗ್ಗೆಸ್ಟ್ ಪ್ಲಸ್ ಅನ್ಸುತ್ತೆ ಯಾವತ್ತು ರೈಟರ್ ಡೈರೆಕ್ಟರ್ ಜೊತೆ ಇರೋದಿದೆಯಲ್ಲ ಥ್ರೂ ದ ಫಿಲ್ಮ್ ರೈಟರ್ ಮೇಲೆ ಡೈರೆಕ್ಟರ್ ಶೂಟಿಂಗ್ ಮಾಡ್ಕೊಂಡು ಹೋಗ್ತಾರೆ ಇದು ಹಂಗಲ್ಲ ರೈಟ್ರು ಡೈರೆಕ್ಟರ್ ಇಬ್ಬರು ಒಟ್ಟಿಗೆ ಇದೆಯಲ್ಲ ಇದು ಬಿಗ್ಗೆಸ್ಟ್ ಪ್ಲಸ್ ಅಂತ ಒಂದು ಈ ಚೂಸ್ ನಿರ್ಮಾಣ ಸಂಸ್ಥೆಗಳು ಕೂಡ ಚಾಲೆಂಜಿಂಗ್ ನಿರ್ಮಾಪಕರು ಆಕ್ಚುಲಿ ಲೋಕಿ ಅಂತಾನೆ ಹೇಳ್ಬೋದು ಸ್ಟೆಪ್ ಅಪ್ ಲೋಕಿನೇ ಪ್ರೊಡ್ಯೂಸ್ ಮಾಡಿರುವಂತಹ ಸಿನಿಮಾ ಬಟ್ ಅವ್ನಿಗೆ ಇನ್ವೆಸ್ಟರ್ಸ್ ಅಂತ ಒಂದು ನಾಲ್ಕೈದು ಜನ ಬಂದಿದ್ದಾರೆ ಹೊಸ ಹುಡುಗರು ಮಾಡ್ತಾರೆ ಅಂದಾಗ ಒಬ್ಬನೇ ಪ್ರೊಡ್ಯೂಸರ್ ಸಿಗೋದು ಬಹಳ ಕಷ್ಟ ಇದೆ ಇವತ್ತು ಕನ್ನಡ ಇಂಡಸ್ಟ್ರಿಲಿ ಅದು ನೋ ಮ್ಯಾಟ್ರ್ ಯಾರು ಬೇಕಾದ್ರೆ ಹೀರೋ ಆಗ್ಬೋದು ಬಟ್ ಈ ಥರದ್ದೊಂದು ಸಬ್ಜೆಕ್ಟು ಎಲ್ಲ ಹೊಸಬರು ಸೇರ್ಕೊಂಡು ಮಾಡ್ತಿದ್ದಾರೆ ಅಂದಾಗ ಹೆಂಗಪ್ಪ ಕೋಟಿಗಟ್ಟಲೆ ದುಡ್ಡು ಹಾಕೋದು ಯಾವ ನಂಬಿಕೆ ಮೇಲೆ ಹಾಕೋದು ಅಂತಿರ್ತಾರೆ ಸೊ ಹಂಗಾಗಿ ಒಂದು ನಾಲ್ಕೈದು ಪ್ರೊಡ್ಯೂಸರ್ಸ್ನ ಕರ್ಕೊಂಡು ಮಾಡಿದ್ದಾರೆ ಅದರಲ್ಲಿ ಮದನ್ ಅವರು ಬಹಳ ಪ್ಯಾಷನೇಟ್ ಆಗಿ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದು ಒಂದು ಹೆಚ್ಚಿನ ಅಮೌಂಟ್ ಅವ್ರ ಕಡೆಯಿಂದ ಇನ್ವೆಸ್ಟ್ ಆಗಿದೆ ಸೊ ಒಳ್ಳೆ ಪ್ರೊಡ್ಯೂಸರ್ಸು ಯಾರು ಸಬ್ಜೆಕ್ಟ್ ಒಳಗಡೆ ಇನ್ವಾಲ್ವ್ ಆಗಿ ಅದನ್ನ ಮಾಡಿ ಇದನ್ನ ಮಾಡಿ ಅನ್ನೋ ಥರ ಡಿಸ್ಟರ್ಬ್ ಮಾಡಿದವ್ರು ಯಾರು ಇಲ್ಲ ಎಲ್ಲರೂ ಹೊಸದಾಗಿ ಏನೋ ಒಂದು ಹೊಸ ಅಡ್ವೆಂಚರ್ ಮಾಡ್ತಾ ಇದೀವಿ ನೋಡೋಣ ಇದು ಚೆನ್ನಾಗಿ ಹಿಡಿದ್ರೆ ಇನ್ನೂ ಹಲವಾರು ಸಿನಿಮಾ ಮಾಡೋಣ ಅನ್ನೋ ಪ್ಯಾಷನ್ನಲ್ಲೇ ಅಲ್ಲೇ ಇದ್ದಾರೆ ಸೊ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ನಾನು ಸೊ ಕೊನೆಯಲ್ಲಿ ಒಂದು ಇಪ್ಪತ್ತೊಂಬತ್ತನೇ ತಾರೀಕು ತುಂಬ ಸಿನಿಮಾಸ್ ರಿಲೀಸ್ ಇದೆ ಒಂದು ಯುನೀಕ್ ನಿಮ್ಮಲ್ಲಿ ಒಂದು ಕಂಟೆಂಟ್ ಇದೆ ಬಂದು ಆಡಿಯನ್ಸ್ ನೋಡಬೇಕು ಈ ಸಿನಿಮಾ ಅಂದ್ರೆ ಏನ್ ಹೇಳ್ತೀರಾ ಪ್ರತಿ ವಾರ ಎಂಟು ಹತ್ತು ಸಿನಿಮಾಗಳು ರಿಲೀಸ್ ಆಗ್ತಾನೆ ಹೋಗುತ್ತೆ ಕನ್ನಡದಲ್ಲಿ ಯಾಕೆಂದ್ರೆ ವರ್ಷಕ್ಕೆ ನಾನೂರು ಸಿನಿಮಾಗಳು ರಿಲೀಸ್ ಆಗೋದ್ರಿಂದ ವಾರಕ್ಕೆ ಒಂದಂತೂ ಮಾಡೋಕ್ಕಾಗಲ್ಲ ಸೊ ನಾನು ಹೇಳೋದೇನು ಅಂದರೆ ಇವತ್ತರೆಗೂ ನಾನು ಪರ್ಫಾಮ್ ಮಾಡಿರುವಂಥ ಯಾವುದೇ ಸಿನಿಮಾಗಳು ನಿಮಗೆ ಡಿಸಪಾಯಿಂಟ್ ಮಾಡಿಲ್ಲ ಇದು ಕೂಡ ಡಿಸಪಾಯಿಂಟ್ ಮಾಡಲ್ಲ ಹೆತ್ತವರ್ಗೆ ಹೆಗಣ ಮದ್ದು ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಾವು ಹೇಳೇ ಹೇಳ್ತೀವಿ ಬಟ್ ಸ್ಟಿಲ್ ಅಪಾರ್ಟ್ ಫ್ರಮ್ ಆಲ್ ದೋಸ್ ಥಿಂಗ್ಸ್ ಇದರ ಕತೆ ತುಂಬಾ ವಿಭಿನ್ನವಾಗಿದೆ ವಿಭಿನ್ನವಾಗಿದೆ ನಾನು ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀನಿ ಅಥವಾ ಹೀರೋಯಿನ್ಸ್ ಚೆನ್ನಾಗಿ ಮಾಡಿದ್ದಾರೆ ಇನ್ನೊಬ್ರು ಮತ್ತೊಬ್ರು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳೋದಕ್ಕಿಂತ ಕತೆನೇ ಇದೆ ಇಡೀ ಸಿನಿಮಾದ ಜೀವಾಳ ಸೊ ಆ ಕತೆ ತುಂಬಾ ಅದ್ಭುತವಾಗಿದೆ ಇವತ್ತವರೆಗೂ ನಾನು ಇಂಡಸ್ಟ್ರಿಲ್ ಕೆಲಸ ಮಾಡಿದಂತಹ ಇಷ್ಟು ವರ್ಷಗಳ ಕಾಲ ಅಥವಾ ಇತ್ತೀಚೆಗೆ ಬಂದಿರುವಂಥ ಎಲ್ಲ ಬೇರೆ ಭಾಷೆಗಳ ಸಿನಿಮಾದ್ ನಾನು ನೋಡಿರೋ ಪ್ರಕಾರ ಯಾರು ಈ ಸಬ್ಜೆಕ್ಟ್ ನ ಚೂಸ್ ಮಾಡಿಲ್ಲ ಸೊ ಆ ತರದೊಂದು ಸಬ್ಜೆಕ್ಟ್ ಜಲದ ಒಳಗಡೆ ಇರುವಂತ ರಾಕ್ಷಸನ್ನ ಕಂಡು ಹಿಡಿಯುವಂತ ಸಿಮಾ ಸೊ ಈ ಯುನಿಕ್ ಸಬ್ಜೆಕ್ಟ್ ಗೆ ನೀವೆಲ್ರು ಬರಬೇಕು ನೀವೆಲ್ಲರೂ ನಿಲ್ಲಬೇಕು ಪ್ರತಿಯೊಂದು ಸಿನಿಮಾನು ಅದ್ಭುತ ಸಕ್ಸಸ್ ಆಗಿರೋದು ಪ್ರಪಂಚದಾದ್ಯಂತ ಹೋಗಕ್ಕೆ ಸಾಧ್ಯ ಆಗಿರೋದು ನಿಮ್ಗಳಿಂದಾನೆ ಸೊ ಇವತ್ತು ಒಂದು ಸಣ್ಣ ಸಿನಿಮಾ ಇಟ್ಕೊಂಡು ಬಂದಾಗ್ಲೂ ಅದರ ಗೆಲುವು ನಿಮ್ಮ ಕೈಯಲ್ಲೇ ಇದೆ ಸೊ ಥಿಯೇಟರ್ ಬನ್ನಿ ಬೇರೆಯವ್ರ ಡಿಸಿಷನ್ಸ್ ಕಾಯ್ಬೇಡಿ ಸಾರಿ ಬೇರೆಯವ್ರ ಡಿಸಿಷನ್ಸ್ ಕಾಯ್ಬೇಡಿ ಅವ್ರು ಏನು ಹೇಳ್ತಾರೆ ಅವ್ರಿಗೆ ಸಿನ್ಮಾ ಇಷ್ಟನೋ ಇಲ್ವೋ ಇದೆಲ್ಲ ಪಕ್ಕಕ್ಕಿಟ್ಟು ನಿಮಗೆ ಸಿನಿಮಾ ಇಷ್ಟ ಆಗತ್ತಾ ಅನ್ನೋದನ್ನ ನೋಡೋದಕ್ಕೆ ಸಿನಿಮಾ ಚಿತ್ರಮಂದಿರಕ್ಕೆ ಬನ್ನಿ ಅಲ್ಲೇ ಸಿನಿಮಾನ ನೋಡಿ ಕೊನೆಯದಾಗಿ ಒಂದು ಸಿನಿಮಾದ ಹಿಂದೆ ನೂರಾರು ಜನರ ಶ್ರಮ ಇರುತ್ತೆ ಇನ್ಕ್ಲೂಡಿಂಗ್ ಈಗ ಪ್ರಮೋಷನ್ ಮಾಡ್ತಿರುವಂತಹ ಇವ್ರಿಗೂ ಒಂದು ಅದ್ಭುತ ಜರ್ನಿ ಇರುತ್ತೆ ದ ಈ ಸಿನಿಮಾ ಜೊತೆ ಸೊ ಇವರೆಲ್ಲರ ಶ್ರಮಕ್ಕೆ ಒಂದು ಪ್ರತಿಫಲ ಸಿಗಬೇಕು ಅಂದ್ರೆ ಚಿತ್ರಮಂದಿರಕ್ಕೆ ಬನ್ನಿ ಸಿನಿಮಾ ನೋಡಿ. ಚೆನ್ನಾಗಿಲ್ಲ ಅಂದ್ರೆ ನನಗೆ ಕಮೆಂಟ್ ಮಾಡಿ. ಚೆನ್ನಾಗಿದ್ರೆ ಇದ್ರೆ ಡೈರೆಕ್ಟರ್ ಗೆ ಹಾಗೆ ರೈಟರ್ ಗೆ ಕಾಮೆಂಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಸೋ ಥ್ಯಾಂಕ್ ಯು ಸರ್ ಶಿವ ಆಗಲಿ 29 तारीखಕ್ಕೆ ಜಯವಾಗಲಿ. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು.